Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಸೊ ಇವತ್ತು ನಾನು ಯಾವೆಲ್ಲ ಸ್ಟಾಕ್ಸ್ಗಳನ್ನು ನಾಳೆಗೆ ಬೈ ಮಾಡೋದಕ್ಕೆ ನಾನು 10 ಸ್ಟಾಕ್ಸ್ಗಳನ್ನು ನಾನು ಲೀಸ್ಟ್ ಮಾಡ್ಕೊಂಡಿದ್ದೀನಿ ನಾಳೆಗೆ. ಸೊ ಎಲ್ಲ ಸ್ಟಾಕ್ಸ್ಗಳು ನಮಗೆ ಒಂದು ವೀಕ್ವರೆಗೆ ಮಾತ್ರ ನಾನು ಹೋಲ್ಡಿಂಗನ್ನು ಮಾಡ್ತೀನಿ. ಅಂದರೆ ನಾಳೆ ನಾನು ಬೆಳಿಗ್ಗೆ ಬೈ ಮಾಡಿ ಫ್ರೈಡೇ 3:20ಗೆ ನಾನು ಎಕ್ಸಿಟನ್ನು ಮಾಡ್ತೀನಿ. ಅಂದರೆ ಜಸ್ಟ್ ಇದು ಸ್ವಿಂಗ್ ಟ್ರೇಡಿಂಗ್ ಆಗಿರುತ್ತೆ ಒಂದು ವೀಕ್ ಪರ್ಪಸ್ಗೋಸ್ಕರ. ಸೊ ಇದು ಯಾವುದೇ ಟ್ರೇಡ್ ರೆಕಮೆಂಡೇಶನ್ ವಿಡಿಯೋ ಅಲ್ಲ ಅಥವಾ ಸ್ಟಾಕ್ ರೆಕಮೆಂಡೇಶನ್ ವಿಡಿಯೋ ಅಲ್ಲ, ಜಸ್ಟ್ ಇದೊಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ ವಿಡಿಯೋ ಮಾಡ್ತಾ ಇರೋದು. ನೀವು ಯಾವುದೇ ಸ್ಟಾಕ್ಸನ್ನು ಬೈ ಮಾಡೋದಿದ್ರೆ ಅಥವಾ ಯಾವುದೇ ಟ್ರೇಡನ್ನು ನೀವು ತಗೊಳ್ಳೋಕ್ಕಿಂತ ಮುಂಚೆ ನಿಮ್ಮ ಒಂದು ರಿಸ್ಕ್ ಅನ್ವಯ ನೀವು ಸ್ಟಾಕ್ಸನ್ನು ಬೈ ಮಾಡಿ ಅಥವಾ ಟ್ರೇಡಿಂಗನ್ನು ಮಾಡಿ ನಿಮ್ಮ ಅನಾಲಿಸಿಸ್ ಆಧಾರದ ಮೇಲೆ. ಸೊ ಮೊದಲನೇ ಸ್ಟಾಕ್ಸ್ ಬಂದು ಕೆಫಿನ್ ಟೆಕ್ನಾಲಜೀಸ್. ಸೊ ಈ ಸ್ಟಾಕ್ಸ್ ನಮಗೆ ಇವಾಗ ಅಟ್ ಪ್ರೆಸೆಂಟ್ ಕರೆಂಟ್ ಪ್ರೈಸ್ ಬಂದು ₹1038.60, ಅಂದರೆ 1038.60. ಸೊ ಈ ಒಂದು ಪ್ರೈಸ್ಗೆ ಇವತ್ತು ಟ್ರೇಡ್ ಆಗ್ತಾ ಇದೆ. ಸೊ ಈ ಒಂದು ಸ್ಟಾಕ್ಸನ್ನು ನಾನು ನಾಳೆ ಬೈ ಮಾಡಿ ಫ್ರೈಡೇವರೆಗೂ ಕೂಡ ಹೋಲ್ಡ್ ಮಾಡ್ತೀನಿ. Stock number 2, V Guard Industries. So ಈ ಒಂದು ಸ್ಟಾಕ್ನ ಇವಾಗಿನ ಪ್ರೈಸ್ ಬಂದು ₹458.55. ಸೊ ಈ ಸ್ಟಾಕ್ಸು ಕೂಡ ನಮ್ಮ ಒಂದು ಲೀಸ್ಟಲ್ಲಿದೆ. ಅದಾದ ನಂತರ ಮೂರನೇ ಸ್ಟಾಕ್ಸ್ ಬಂದು Great Eastern Shipping Company, GE Ship ಅಂತ ಕರಿತೀವಿ. ಸೊ ಈ ಸ್ಟಾಕನ್ನು ಕೂಡ ನಮ್ಮ ಒಂದು ಲೀಸ್ಟಲ್ಲಿದೆ. ಸೊ ಈ ಸ್ಟಾಕ್ನ ಅಟ್ ಪ್ರೆಸೆಂಟ್ ಪ್ರೈಸ್ ಬಂದು 1331.95, ಅಂದರೆ ₹1331.95 ನಡೀತಾ ಇದೆ. ಸೊ ಈ ಸ್ಟಾಕ್ಸನ್ನು ಕೂಡ ನಾವು ಲೀಸ್ಟಲ್ಲಿ ಇಟ್ಕೊಂಡಿದ್ದೀವಿ. ಸೊ ಫೋರ್ತ್ ಸ್ಟಾಕ್ಸ್ ಬಂದು ನಮಗೆ ನಾಲ್ಕನೇ ಸ್ಟಾಕ್ಸ್ ಬಂದು ಟೋರೆಂಟ್ ಪವರ್. ಸೊ ಈ ಸ್ಟಾಕ್ನ ಇವಾಗಿನ ಪ್ರೈಸ್ ಬಂದು ₹1743.50. ಸೊ ಈ ಸ್ಟಾಕ್ಸು ಕೂಡ ನಮ್ಮ ಒಂದು ಲೀಸ್ಟಲ್ಲಿದೆ. ಸೊ ಅದಾದ ನಂತರ ಫಿಫ್ತ್ ಸ್ಟಾಕ್ಸ್ ಬಂದು IGL Indraprastha gas. So ಈ ಸ್ಟಾಕ್ಸ್ ಏನಿದೆ, ಇದು ನಮಗೆ ಇವಾಗ ₹552.80ಲಿ ಟ್ರೇಡ್ ಆಗ್ತಾ ಇದೆ. ಸೊ ಇದು ಕೂಡ ನಮ್ಮ ಒಂದು ಲೀಸ್ಟಲ್ಲಿ ಇರ್ತಕ್ಕಂಥ ಸ್ಟಾಕ್ಸು. ಆರನೇ ಸ್ಟಾಕ್ಸ್ ಬಂದು GPPL, Gujarat Pipavav Port. So ಈ ಸ್ಟಾಕಿನ ಇವಾಗಿನ ಕರೆಂಟ್ ಪ್ರೈಸು ₹225.51. ಸೊ ಏಳನೇ ಸ್ಟಾಕ್ ಬಂದು ಪವರ್ ಗ್ರಿಡ್ ಕಾರ್ಪ್. ಈ ಒಂದು ಸ್ಟಾಕನ್ನು ಕೂಡ ನಾವು ನಮ್ಮ ಒಂದು ಲೀಸ್ಟಲ್ಲಿ ಇಟ್ಕೊಂಡಿದ್ದೀವಿ. ಸೊ ಈ ಸ್ಟಾಕಿನ ಇವಾಗಿನ ಪ್ರೈಸ್ ಬಂದು ₹337.40, 337.40. ಎಂಟನೇ ಸ್ಟಾಕ್ ನಮಗೆ PNC Infratech. So ಈ ಸ್ಟಾಕಿನ ಇವಾಗಿನ ಕರೆಂಟ್ ಪ್ರೈಸ್ ಬಂದು ₹449.65, 449.65. ಸೊ ಒಂಬತ್ತನೇ ಸ್ಟಾಕ್ ಬಂದು ಝೈಡಸ್ ಲೈಫ್ ಸೈನ್ಸಸ್. ಸೊ ಈ ಸ್ಟಾಕಿನ ಇವಾಗಿನ ಪ್ರೈಸ್ ಬಂದು ₹1127.90, 1127.90. ಸೊ ಈ ಸ್ಟಾಕನ್ನು ಕೂಡ ನಾವು ನಮ್ಮ ಒಂದು ಲೀಸ್ಟಲ್ಲಿ ಇಟ್ಕೊಂಡಿದ್ದೀವಿ. ಇದಾದ ನಂತರ ನೆಕ್ಸ್ಟ್ ಸ್ಟಾಕ್ ಬಂದು ಹಾಗೂ ಫೈನಲ್ ಸ್ಟಾಕ್ ಬಂದು ಕಾರ್ಬೊಂಡಮ್ ಯೂನಿವರ್ಸಲ್. ಸೊ ಈ ಸ್ಟಾಕ್ ಏನಿದೆ, ಇದು ಈಗಿನ ಪ್ರೈಸ್ ಬಂದು ನಮಗೆ 1524.80 ಇದೆ, ಅಂದರೆ ₹1524.80ಲಿ.
ಸೊ ಈ 10 ಸ್ಟಾಕ್ಸ್ಗಳೇನಿದೆ, ಈ 10 ಸ್ಟಾಕ್ಸ್ಗಳನ್ನು ನಾನು ನಾಳೆ ಬೈ ಮಾಡ್ತೀನಿ. ನಾಳೆ ಬೆಳಿಗ್ಗೆ 9:15ಕ್ಕೆ ನಾನು ಈ ಸ್ಟಾಕ್ಸ್ಗಳನ್ನು ಬೈ ಮಾಡಿ ಫ್ರೈಡೇ 3:20ಗೆ ನಾನು ಎಕ್ಸಿಟನ್ನು ಮಾಡ್ತೀನಿ. ಸೊ ಈ 10 ಸ್ಟಾಕ್ಸ್ಗಳಿಂದ ನಮಗೆ ಎಷ್ಟು ರಿಟರ್ನ್ ಬರ್ಬೋದು ಅನ್ನೋದ್ರ ಬಗ್ಗೆ ನಾನು ಸ್ಯಾಟರ್ಡೆ ಒಂದು ವಿಡಿಯೋನ ಮಾಡ್ತೀನಿ. ಸೊ ಡೈಲಿ ಕೂಡ ಈ ಸ್ಟಾಕ್ಸ್ಗಳು ಅಪ್ ಹೋಗಿದೆ, ಯಾವೆಲ್ಲ ಸ್ಟಾಕ್ಸ್ಗಳು ಅಪ್ ಸೈಡ್ ಹೋಗಿದೆ, ಯಾವೆಲ್ಲ ಸ್ಟಾಕ್ಸ್ಗಳು ಡೌನ್ ಸೈಡ್ ಬಂದಿದೆ ಅನ್ನೋದ್ರ ಬಗ್ಗೆನೂ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ ಪ್ರತಿದಿನ. ಸೊ ಇದೆಲ್ಲವೂ ಕೂಡ ನಮಗೆ ಒಂದು ವೀಕ್ ಮಾತ್ರ, ಓಕೆ, ಒಂದು ವೀಕ್ ಮಾತ್ರ ನಾನು ಹೋಲ್ಡ್ ಮಾಡೋದು. ಸೊ ನಾನು ಫ್ರೈಡೇ 3:20ಗೆ ಈ ಎಲ್ಲ ಸ್ಟಾಕ್ಸ್ಗಳನ್ನು ಎಕ್ಸಿಟ್ ಮಾಡ್ಕೊತೀನಿ. ಸೊ ಇದಿಷ್ಟು ಇವತ್ತಿನ 10 ಸ್ಟಾಕ್ಸ್ಗಳ ಇನ್ಫಾರ್ಮೇಷನ್ ಆಗಿತ್ತು. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.